ರಾಮದುರ್ಗ ಪಟ್ಟಣದಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 72ನೇ ಆರಾಧನಾ ಮಹೋತ್ಸವ ಜರುಗಲಿದೆ. ಇದೇ ತಿಂಗಳು ಆಗಸ್ಟ್ 10, 11 ಮತ್ತು 12ರಂದು ರಾಮದುರ್ಗ ಪಟ್ಟಣದ ಪಡಕೋಟಗಲ್ಲಿಯಲ್ಲಿರುವ ಮಠದ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ 72ನೇ ವರ್ಷದ ಆರಾಧನಾ ಮಹೋತ್ಸವ ಸಕಲ ಭಕ್ತ ಸಮೂಹಗಳೊಂದಿಗೆ ಜರುಗಲಿದೆ. ಸ್ಥಳೀಯ ರಾಯರ ಮಠದಲ್ಲಿ ಮಂತ್ರಾಲಯದ ಪ್ರಭುಗಳಾದ ಶ್ರೀಮದ್ ಗುರು ರಾಘವೇಂದ್ರ ಮಹಾಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ ಜರುಗಲಿದ್ದು, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಬೆಳಗ್ಗೆ 6:30ಕ್ಕೆ ಸುಪ್ರಭಾತ, ನಿರ್ಮಾಲ್ಯ ವಿಸರ್ಜನೆ, 7ರಿಂದ ಅಷ್ಟೋತ್ತರ ಪಂಚಾಮೃತ ಅಭಿಷೇಕ, ಕನಕಾಭಿಷೇಕ, ಮಹಾಪೂಜೆ, ಪುಷ್ಪಾಲಂಕಾರ, ಮಧ್ಯಾಹ್ನ 12:30ಕ್ಕೆ ಸಕಲ ವಿಪ್ರ ಮಹಿಳಾ ಭಜನಾ ಮಂಡಳಿಗಳಿಂದ ಭಜನೆ, 1:30ಕ್ಕೆ ಮಹಾನೈವೇದ್ಯ, ಮಹಾಮಂಗಳಾರತಿ, ಸಾಯಂಕಾಲ 7:30ಕ್ಕೆ ಭಜನೆ, ಪಲ್ಲಕ್ಕಿ ಸೇವೆ ಹಾಗೂ ವಾಹನ ಮಹೋತ್ಸವ, ತದನಂತರ ತೊಟ್ಟಿಲು ಸೇವೆ, ಫಲ ಮಂತ್ರಾಕ್ಷತೆ ಕಾರ್ಯಕ್ರಮಗಳು ಜರುಗಲಿವೆ. ಪೂರ್ವಾರಾಧನೆಯ ದಿನವಾದ ರವಿವಾರ ಗಜವಾಹನ, ಮಧ್ಯಾರಾಧನೆ ದಿನವಾದ ಸೋಮವಾರ ಅಶ್ವವಾಹನ, ಉತ್ತರಾಧನೆಯ ದಿನವಾದ ಮಂಗಳವಾರ ಪ್ರಾತಃ ಕಾಲ ರಥಹೋಮ, ನಂತರ ಮುಂಜಾನೆ 11 ಗಂಟೆಗೆ ಶ್ರೀ ರಾಯರ ರಥೋತ್ಸವ ಜರುಗಲಿದೆ. ದಿನಾಂಕ 10 ಮತ್ತು 11ರಂದು ಬೆಳಗ್ಗೆ 10 ಗಂಟೆಗೆ ಶ್ರೀ ರಾಘವೇಂದ್ರ ಮಹಾಸ್ವಾಮಿಗಳ ಆರಾಧನಾ ಕಾರ್ಯಕ್ರಮಕ್ಕೆ ಸರ್ವ ಸೇವಾ ಹಾಗೂ ಮಹಾಪ್ರಸಾದ ಸೇವೆ ಮಾಡಿಸಿದ ಭಕ್ತಾದಿಗಳಿಗೆ ಪಾದಪೂಜೆ ಸೇವೆ ಜರುಗಲಿದೆ ಎಂದು ಉತ್ಸವ ಕಮಿಟಿಯ ಸದಸ್ಯರು ತಿಳಿಸಿದ್ದಾರೆ.
ಕಲಿಯುಗದ ಕಾಮಧೇನುವಾಗಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಭಕ್ತರ ಒಂದು ಉದ್ಧಾರವನ್ನು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ರಾಮದುರ್ಗ ಪಟ್ಟಣದಲ್ಲಿ ಬ್ರಾಹ್ಮಣ ಸಮಾಜ ರಾಮದುರ್ಗ ಹಾಗೂ ಗುರುಸಾರ್ವಭೌಮ ಭಜನಾ ಮಂಡಳ ರಾಮದುರ್ಗದ ವತಿಯಿಂದ ರಾಮದುರ್ಗ ಪಟ್ಟಣದಲ್ಲಿ 72ನೇ ವರ್ಷದ ಆರಾಧನಾ ಮಹೋತ್ಸವ ಜರುಗಲಿದೆ. ಅಂದರೆ 10, 11, 12 ರವಿವಾರ, ಸೋಮವಾರ, ಮಂಗಳವಾರ. ರವಿವಾರ ಮತ್ತು ಸೋಮವಾರ ವಾಹನೋತ್ಸವ ಮತ್ತು ರಾಯರ ಬೃಂದಾವನಕ್ಕೆ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಲಿದೆ. ಸಂಜೆ 8 ಗಂಟೆಗೆ ವಾಹನೋತ್ಸವ ಕೂಡ ಜರುಗಲಿದೆ. 12 ಎಂದು ಮಂಗಳವಾರ 12ನೇ ತಾರೀಕು 10 ಗಂಟೆಗೆ, ಬೆಳಿಗ್ಗೆ 10 ಗಂಟೆಗೆ ರಾಯರ ರಥೋತ್ಸವ ರಾಯರ ಮಠದಿಂದ ಪ್ರಾರಂಭವಾಗಿ ತೇರು ಬಜಾರ್ ಕ್ರಾಸ್ವರೆಗೂ ತೆರಳಿ ಅಲ್ಲಿಂದ ಮತ್ತೆ ರಾಯರ ಮಠಕ್ಕೆ ಬಂದು ಸೇರಲಿದೆ. ಹೀಗಾಗಿ ಈ ರಾಯರ ಒಂದು ಆರಾಧನಾ ಮಹೋತ್ಸವಕ್ಕೆ ರಾಮದುರ್ಗದ ಸಮಸ್ತ ನಾಗರಿಕರು ಆಗಮಿಸಿ ರಾಯರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕಂಥೇಳಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇನೆ. ಈಗಾಗಲೇ ರಾಮದುರ್ಗದ ಸ್ಥಳೀಯ ಶಾಸಕರು, ಮಾಜಿ ಶಾಸಕರು ಸೇರಿದಂತೆ ಅನೇಕ ರಾಜಕೀಯ ಮುಖಂಡರು ಸೇರಿದಂತೆ ಸಾಕಷ್ಟು ವೇದಮೂರ್ತಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಜೊತೆಗೆ ರಾಯರ ಬೃಂದಾವನಕ್ಕೆ ಬೆಳಿಗ್ಗೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಲಿದೆ. ಜೊತೆಗೆ ಅಷ್ಟೋತ್ತರ ಸೇರಿದಂತೆ ಹೀಗೆ 10 ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಸಂಜೆ ವಾಹನೋತ್ಸವ ಮತ್ತು ರಥೋತ್ಸವ ಕಾರ್ಯಕ್ರಮಗಳು ಕೂಡ ಜರುಗಲಿದ್ದು, ದಯವಿಟ್ಟು ಎಲ್ಲ ರಾಮದುರ್ಗದ ಸಮಸ್ತ ನಾಗರಿಕರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಯರ ಕೃಪಾಶೀರ್ವಾದಕ್ಕೆ ಪಾತ್ರ ಆಗಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಡ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪ್ರತಿ ವರ್ಷವೂ ಎಂದಿನಂತೆ ಈ ವರ್ಷವೂ ಕೂಡ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ನಮ್ಮ ರಾಮದುರ್ಗದಲ್ಲಿ 72ನೇ ವರ್ಷ ಆರಾಧನಾ ಮಹೋತ್ಸವವನ್ನು ಅದ್ಧೂರಿಯಿಂದ ಮಾಡಲಾಗ್ತಿದ್ದು.
ಏನೇನು ನಡೀತದೆ ಬ್ರದರ್?
ಒಂದನೇ ದಿನ ಪೂರ್ವಾರಾಧನೆ, ಎರಡನೇ ದಿನ ಮಧ್ಯಾರಾಧನೆ ಮತ್ತು ಮೂರನೇ ದಿನ ಉತ್ತರಾಧನೆಯನ್ನು ಮಾಡ್ತೀವಿ.
ಪೂರ್ವಾರಾಧನೆ ಮತ್ತು ಮಧ್ಯಾರಾಧನೆ ದಿನ ಏನೇನು ಇರ್ತದೆ?
ಪೂರ್ವಾರಾಧನೆ ದಿನ ಈಗ ಎಂದಿನಂತೆ ಅಲಂಕಾರ ಅದೆಲ್ಲ ಮಾಡಿ ಮಧ್ಯಾಹ್ನ ಊಟದ ಸೇವನೆ ಇರುತ್ತೆ. ಮತ್ತು ಸಾಯಂಕಾಲ ವಾಹನೋತ್ಸವ ಇರುತ್ತೆ. ಅದೇ ರೀತಿಯಾಗಿ ಮಧ್ಯಾರಾಧನೆ ಏನಪ್ಪ ಅಂತಂದ್ರೆ ರಾಯರು ಬೃಂದಾವನಸ್ಥರಾಗಿರೋ ದಿನ, ಅದು ಬಹಳ ಉತ್ತಮವಾದ ದಿನ ಆಗಿದ್ರೆ ಅದು ಮಧ್ಯಾರಾಧನೆ ಅಂತ ನಾವು ಮಾಡ್ತೀವಿ. ಅದು ಅವತ್ತು ಸೇಮ್ ನಾವು ಅಲಂಕಾರ ಮತ್ತು ಅಷ್ಟೋತ್ತರ, ಆಮೇಲೆ ಮಧ್ಯಾಹ್ನ ಪ್ರಸಾದ ಉತ್ಸವ ಇರುತ್ತೆ. ಮತ್ತು ಸಾಯಂಕಾಲ ಹಾಗೆ ವಾಹನೋತ್ಸವನೂ ಕೂಡ ಇರುತ್ತೆ.
12ನೇ ತಾರೀಕು.
12ನೇ ತಾರೀಕು ರಾಯರ ತೇರು.
ತೇರು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ?
ರಾಯರ ಮಠದಿಂದ ನಮ್ಮ ತೇರು ಬಜಾರ್ವರೆಗೂ ತೇರು ಅಷ್ಟು ಹೋಗುತ್ತೆ, ಹೋಗಿ ಮತ್ತೆ ವಾಪಸ್ ಬರುತ್ತೆ.